ತಾಂಡ್ರಾ ನೋಡ್ತಾ ಇದ್ದೀರಾ?
ಅವ್ರ ಬುದ್ಧರ್ ಬುದ್ಧರ್ ಎತ್ತಾರ.
ಎಲ್ಲ ತಿಂಡಿ ತಿಂದ್ರಾ?
ಹಾ, ತಿಂಡಿ ತಿಂದ್ರಿ.
ಹಾಂ, ಸ್ಕೂಲಿಗೆ ರೆಡಿ ಆಗ್ತಿದ್ರಾ?
ಹಾ ಹಾ ರೀ.
ಎಲ್ಲ ಆಯ್ ಹೇಳಿ.
ಹಾಯ್, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಹಾಯ್, ಸೂಪರ್. ಜಾಲಿ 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 ಪಾಂಡು.
ಪಾಂಡುರಂಗ ಅಂತ ನನ್ನ ಹೆಸರು. ಜಾಲಿ ಜಾಲಿ ಪಾಂಡು.
ಜಾಲಿ ಪಾಂಡು.
ಹ್ಞೂ, ಮಠದಲ್ಲಿ
ಹಾಂ ಹಾಂ
ಜಾಲಿ ಸತೀಶ್,
ದಿನೇಶ್
ಹಾಂ ಹಾಂ
ಜಾಲಿ ಸತೀಶ್.
ದಿನೇಶ್ Okay okay.
ಓ ನಮಸ್ತೆ. ತಿಂಡಿ ಮಾಡಿರಾ? ತಿಂಡಿ ಆಯ್ತಾ?
ಬಳ್ಳಾರಿ.
ಬಳ್ಳಾರಿ.
ಬೆಳಗಾವಿ,
ಬಳ್ಳಾರಿ.
ಬೆಳಗಾವಿ,
ಗುಲ್ಬರ್ಗ ಗುಲ್ಬರ್ಗ ಗುಲ್ಬರ್ಗ.
ವಿಜಯಪುರ, ವಿಜಯಪುರ.
ಯಾವ ಅಲ್ಲ, ಯಾವ ಯೂಟ್ಯೂಬ್ ಹೆಸರೇನಣ್ಣ?
ಬೆಳಗಾವಿ,
ಹೆಸರೇನು?
Karnataka creation,
ಅಣ್ಣ ನಮಗೊಂದು ವಿಜಯಪುರ, ವಿಜಯಪುರ.
ದಾವಣಗೆರೆ.
ಇನ್ನೊಂದು ಹಾವೇರಿ, ನಂದು ಬಳ್ಳಾರಿ,
ಹಾಂ ಹಾಂ
ಬೆಳಗಾವ್, ಬೆಳಗಾಂ.
ವಿಜಯಪುರ.
ಆಯ್ತು ಬಿಡ್ರಿ, ಅಲ್ಲಿ ಎತ್ಕೊಂಡವ್ರಿ.
ಅಂಕಲ್ ಐಡಿ ಏನೈತಿ?
ಹಾಯ್ ಹೇಳಿ, ಹಾಯ್ ಹೇಳಿ.
ಹಾಯ್.
ಅಂಕಲ್ ಐಡಿ ಏನೈತಿ?
Karnataka creation. Hi hi. ಎಲ್ಲ ತಿಂಡಿ ಮಾಡಿರಾ?
ಇವರೆಲ್ಲ ಒಂತಾರ ಸರ್.
ಹಾಂ ಹಾಂ
ಅಣ್ಣ, ಇವರೆಲ್ಲ ಊಟ ಬರ್ಸಾರಣ್ಣ ಇಲ್ಲಿ ಡೈನಿಂಗ್ ಅಲ್ಲಿಗೆ ಊಟ ಬರ್ಸಾರ ಇವ್ರು.
ಹ್ಞೂ ಹಾಂ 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 ಹಾಂ
ಊಟ ಮಾಡಿ ಊಟ ಮಾಡಿಸಿ ಬರ್ತಾರಣ್ಣ.
ಬರೇ ಬರೇ ಇವ್ರು ಊಟ ಮಾಡುದು ತಿನ್ನುದು ಎಲ್ಲ. ಈ ಕಡೆ ಒಂದ್ ರೌಂಡ್
ಓ, ಎಲ್ಲ ಕವರ್ ಮಾಡ್ತೀನಿ.
ಇವಾಗ ಸ್ಟಡಿ ಕುಂತೀವಿ.
ಸ್ಟಡಿ ಕುಂತಿದ್ರಾ? ಸ್ಟಡಿಗೆ?
ಸ್ಟಡಿ ಸ್ಟಡಿ ಅಣ್ಣ, ಸ್ಟಡಿ ಎಲ್ಲ ಸ್ಟಡಿ. ಇದು ಇದು ಸ್ಟಡಿ ಸ್ಟಡಿ ಮಾಡ್ತಾರೆ.
ಸ್ಟಡಿ ಎಲ್ಲ ಸ್ಟಡಿ ಮಾಡ್ತಾವ್ರೆ.
ಅದು ಇವು ಓರಿ ಓರಿ ಮಾಡೋಣ.
ಕರು Karunada creation, Karunada creation.
Karnataka creation, Karnataka creation ಅಣ್ಣ.
ಸಾಕು ಸಾಕು ಸಾಕು.
ಯಾಕೋ ಅಣ್ಣ, ಈಗ ಮಾಡೋಣ, ಸ್ವಲ್ಪ ಚೆನ್ನಾಗೈತೆ ಅಣ್ಣ.
ಹಾಯ್, ಇನ್ಸ್ಟಾಗ್ರಾಮ್ ಐಡಿ
Karunada creation. ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಹ್ಞೂ ಅಣ್ಣ. ಮೂರುವರೆ.
ಮೂರುವರೆ.
ಹ್ಞೂ.
ಯಾವೂರು?
ಬೀರೂರು, ಚಿಕ್ಕಮಗಳೂರು ಡಿಸ್ಟಿಕ್.
ಚಿಕ್ಕಮಗಳೂರು ಡಿಸ್ಟಿಕ್, ಬೇರೂರು.
ಹೌದು.
ಅಲ್ಲೋ ಎರಡೆಲ್ಲ ಐತೆ.
ಎರಡೆರಡಲ್ಲು.
ಯಾವ ಇದು ನಿಮ್ಮ ಹೆಸರು?
ಪೃಥ್ವಿ ಅಂತ.
ಪೃಥ್ವಿ.
ಹಾಂ.
ನಾವೆಲ್ಲ ಮಾಡಿದ್ರು.
ನಾನು ನಿಮ್ಮವನಣ್ಣ. ಏನು ಹೇಳ್ತಿದ್ರ? ಎರಡೂವರೆ. ಜೊತೆನಾ ಒಂಟಿನಾ ಇದು? ಇದು ಒಂಟಿ, ಇದು ಜೊತೆನಾ? ಇದು ಅದು ಸೇರಿ ಒಂದು ಎರಡೂವರೆನಾ? ಇವು ನಿಮ್ಮವ? ಇವಕ್ಕೆ ಹೇಳಿದ್ರ? ಮೂರುವರೆ ಲಕ್ಷ. ಅಲ್ಲೋ ಕಡೆ.
ಹೋದ ವರ್ಷ ಬಂದಿತ್ತಲ್ಲ, ಏನಾದ್ರು ಒಂದು ಹೆಜ್ಜೆ ಹಾಕಿದ್ರು ನೋಡ್ತಿತ್ತಲ್ಲ.
ಯಾವೂರು? ತಾವರೆಕೆರೆ, ಶಿರಾ ತಾವರೆಕೆರೆ, ಬೆಂಗಳೂರು ತಾವರೆಕೆರೆ.
ಬೆಂಗಳೂರು ತಾಲೂಕು.
ನಿಮ್ಮ ಹೆಸರು?
ಮುನ್ರಾಜ್ ಅಂತ.
ಮುನಿರಾಜು. ಹಾಂ ಹಾಂ. ಯಾವಾಗ ಬನ್ನಿರಿ?
ನಿನ್ನೆ ಬಂದವ.
ನಿನ್ನೆ ಬಂದ್ರಿ. ನಿಮ್ಮ ಫೋನ್ ನಂಬರ್ ಹೇಳಿ.
ಹೇಳ ನಂಬರ್.
ಸಿಕ್ಸ್ ತ್ರೀ ಸಿಕ್ಸ್ ಏಯ್ಟ್ ಇದು ಫಸ್ಟಿಂದ ಹೇಳ್ತೀನಿ ಅದೆಲ್ಲ.
ಹಾಂ ಹಾಂ
Six three six two four eight double five one eight.
ಹಾಂ ಹಾಂ. ಎಷ್ಟು, ಮೂರುವರೆನಾ?
ಹಾಂ, ಮೂರುವರೆ ಅದು.
ಏನೇನು ಕೈ ತಿಂಡಿ ಕೊಡ್ತೀರಾ?
ಚಕ್ಕೆ ಬೂಸ, ರವೆ ಬೂಸ.
ಎರಡನಾ?
ಹಾಂ, ಎರಡೇ.
ಹ್ಞೂ. ನಿಮ್ಮವ ಏನು ಹೇಳ್ತಿದ್ರ?
ಹೇಳಿ ಸರ್. ನಮ್ಮವರು ಯು ಕೆ ಎರಡು ಅರವತ್ತು ಹೇಳ್ತಾ ಇದ್ದೀವಿ.
ಎರಡು ಲಕ್ಷದ ಅರವತ್ತು ಸಾವಿರ. ಯಾವೂರು?
ನಾವು ರಾಮನಗರ ದೊಡ್ಡ ಗಂಗವಾಡಿ, ದೊಡ್ಡ ಗಂಗವಾಡಿ, ರಾಮ್ ರಾಮನಗರ ತಾಲೂಕು.
ದೊಡ್ಡ ದೊಡ್ಡ ಗಂಗವಾಡಿ, ರಾಮನಗರ. ನಿಮ್ಮ ಹೆಸರು?
ನಂದೀಶ್ ಅಂತ.
ನಂದೀಶ್. ಕರನು ನಿಮ್ದೇನಾ?
ಕರಣ್ ನಮ್ಮದು.
ಏನು ಹೇಳಿದ್ರ?
ಅದಕ್ಕೆ ನಲ್ವತ್ತು ಹೇಳ್ತಾ ಇದ್ದೀವಿ.
ನಲವತ್ತು. ಫೋನ್ ನಂಬರ್ ಹೇಳಿ.
Seven six two four eight two zero one four zero.
ಹಾಂ ಹಾಂ ಹಾಂ.
ಚಾಟೆ ಎಲ್ಲ ತಗೋತೀನಿ.
ನಲ್ವತ್ತೈದು ನೆನ್ನೆಲ್ಲ.
ಎರಡು ಎಂಬತ್ತು.
ಎರಡು.
ಎರಡಲ್ಲಾಗ್ಯವೆ, ಎರಡು ಎಂಬತ್ತು ಹೇಳ್ತಾವ್ರ.
ಎರಡು ಎಂಬತ್ತು.
ಎರಡು ಲಕ್ಷದ ಎಂಬತ್ತು ಸಾವಿರ.
ಹಾಂ, ದೇವಗೆರೆ, ಕೆಂಗೇರಿ ತಾವ ದೇವಗೆರೆ.
ಯಾವೂರು? ದೇವಗೆರೆ. ದೇವಗೆರೆ ಕೆಂಗೇರಿ ಹತ್ರ.
ಹಾಂ
ಇವು ನಿಮ್ಮವೇನಾ?
ಹಾಂ,
ನಿಮ್ಮ ಹೆಸರು?
ಲಕ್ಷ್ಮೀ ನರಸಪ್ಪ.
ಲಕ್ಷ್ಮೀ ನರಸಪ್ಪ. ಇವ್ಯಾರವ?
ಅದು ನಮ್ದೆ.
ಇದಕ್ಕೇನು ಹೇಳಿದ್ರ?
ಎರಡು ಲಕ್ಷ.
ಎರಡು ಲಕ್ಷ.
ಹಾಂ, ಅಲ್ಲಿ ಮಾಡಿಲ್ಲ, ಹಾಲಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ? ಹಾಲಲ್ಲು. ನಿಮ್ಮ ಹೆಸರು?
ನಿಮ್ಮ ಹೆಸರು ಗುಂಡಪ್ಪ, ರಾಮನಗರ.
ಗುಂಡಪ್ಪ. ರಾಮನಗರ.
ಹಾಂ, ರಾಮನಗರ ದೇವ್ರ ದೊಡ್ಡಿ.
ರಾಮನಗರ ಟೌನಾ?
ಇಲ್ಲ, ಅದು ಹಳ್ಳಿ, ದೇವರ ದೊಡ್ಡಿ.
ಯಾವುದು? ಹಾಂ, ದೇವ್ರ ದೊಡ್ಡಿ.
ದೇವ್ರ ದೊಡ್ಡಿ.
ಯಾವ ನಿಮ್ಮ ಇವ್ ಅರ್ಕೋಟೆ ಅರ್ಕೋಟೆಗೆ ಯಾವ ಹಿಡಿತಾ ಇಲ್ವಂತೆ.
ನಾನು ಒಂದು ಏ ಬಿಡ್ತೀನಿ, ಆಗಲ್ಲ ಬಿಡು.
ಹೇಳಣ್ಣ. ಏ ಕೊಡಲ್ಲ.
ಇಲ್ಲ ಬಿಡು. ಏ
ನಾನು ಆಗಲ್ಲ ಕೈ ಏನಿಲ್ಲ, ಅದೇ ಕೊಟ್ಟು ಕಳಿಸ್ತೀನಿ.
ಕಾಸು ಕೊಡಲಿ, ಕಾಸು ಕೊಡಲಿ. ಕಟ್ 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 ಕಟ್
ನಿಮ್ಮವ ಏನು ಹೇಳ್ತಿದ್ರ?
ಹಾ, ನಮ್ಮ ಅಣ್ಣ. ಅಣ್ಣ
ಹೊಸ ಕರ ಒಂದು ಲಕ್ಷದ ತೊಂಬತ್ತೈದು ಸಾವಿರ.
ಹಸು ಕರು.
ಅಲ್ಲಿ ಆಯ್ತು ನೋಡಿ ಕರ.
ಇದು ಹಸು, ಅದು ಕರ.
ಅದು ಕರು, ಇದು ಇದು ಕರು.
ಈ ಕಡೆ ಬರೋಣ ಸ್ವಲ್ಪ ಹಂಗೆ ಈ ಕಡೆ.
ಇದು ಕರು.
ಹಾಂ, ಒಂದು ಲಕ್ಷ ಎರಡು ಎರಡು ಲಕ್ಷ ಐದು ಸಾವಿರ.
ಎರಡು ಎರಡರಿಂದ ಎರಡು ಲಕ್ಷ ಐದು ಸಾವಿರನಾ?
ಎರಡು ಲಕ್ಷ ಐದು ಸಾವಿರ. ಏ ಬೇಡ, ಕೊಡಲ್ಲ, ಆಗಲ್ಲ ನಿಮ್ಗೆ.
ಇದು
ಇದು ಇದು ಹೊಸ ಕರ ಅಣ್ಣ.
ಇದು ಹೊಸ ಕರ ಒಂದ್ ಲಕ್ಷ ಐದು ಸಾವಿರ. ಕರ ಅಲ್ಲ ಐತೆ.
ಒಂದು ಲಕ್ಷ ಕರ ಅಲ್ಲೈತಾ?
ಹ್ಮ್,
ಒಂದು ಹಸು ಕರು ಸೇರಿ ಒಂದು ಲಕ್ಷದ
ಕರ ಹಿಡ್ಕೊಂಡು ಪಟಾಕ್ ಹೋಗೋಣ ಇಲ್ಲಿ.
ಐದು ಸಾವಿರ.
ಐದು ಸಾವಿರ.
ಇಲ್ಲೇ ಬರೋಣ, ಇಲ್ಲೇ.
ಇವು ಹಸುಗಳ
ನಮ್ಮಣ್ಣ.
ಅವಕ್ಕೇನು ಹೇಳಿದ್ರ?
ಹಾಂ, ರೈಟಾ?
ಹಾಂ, ಒಂದು ಲಕ್ಷ ಹಸುಗಳು.
ಒಂದು ಲಕ್ಷ ಆಗವಣ. ಹಾಂ ಹಾಂ
ಹಾಂ ಹಾಂ. ಇನ್ನು ತುಂಬ
ಹಾಂ, ಏಳು ಏಳು ತಿಂಗಳಾಗತ್ತೆ.
ಏಳು ತಿಂಗಳೈತೆ.
ಹಾಂ,
ಯಾವೂರು?
ಕೆಂಗೇರಿ ತಾವ ದೊಡ್ಡಿಪಳ್ಯ.
ದೊಡ್ಡಿಪಾಳ್ಯ ಕೆಂಗೇರಿ.
ಹಾಂ, ಲಕ್ಷ್ಮೀ ನರಸಪ್ಪ.
ನಿಮ್ಮ ಹೆಸರು? ಲಕ್ಷ್ಮೀ ನರಸಪ್ಪ.
ಹಾಂ
ಏನು ನೆನ್ನೆ ಬಂದ್ರಾ?
ಹಾಂ, ನೆನ್ನೆ ಬಂದ.
ಹಾಂ ಹಾಂ.
ಅದೇ ಕರ ಅದ್ರದ್ದು.
ಆ ಕರ ಅದ್ರದಾ?
ಹಾಂ, ಅದ್ರದ್ದು.
ಹಾಂ ಹಾಂ. ನಿಮ್ದ್ಯಾವೂರು?
ನಮ್ಮ ಇದು ನಾವು ರಾಮನಗರದವರು.
ರಾಮನಗರ. ಹಾಂ ಹಾಂ.
ಹ್ಞೂ.
ಹ್ಮ್ ಆ ಡಬ್ ನೋಡ್ದೆ ಎಷ್ಟು ಕೆಜಿ ಕ್ಯಾಮ್ರಾ ಕ್ವಾಲಿಟಿ ಮಾತಾಡ್ತೀರಣ್ಣ, ವಿಡಿಯೋ ಮಾಡ್ತೀನಿ.
ನಿಮ್ಮವ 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 ಅಣ್ಣ
ಓ ನಿಂತ್ಕೊಳ್ಳಪ್ಪ, ನಿನ್ ನಿಂತ್ಕೊಂಡು ಹೇಳೋ.
ಏ ಬಾ, ಇಲ್ಲ ಬಾ, ಊರ ಹೆಸ್ರಲ್ಲಿ ಹೇಳು ಬಾ.
ಅಯ್ಯ ಬಾಯಲ್ಲೇ ನಾ ಸುಟ್ಕೊಂಡು ಇಟ್ಕೊಂಡು ಹೇಳೋಗ ಹೇಳೋಗ್ಲ.
ಏನು ಹೇಳ್ತಿದ್ರ?
ಮೂರು ಐದು
ಮೂರು ಲಕ್ಷ ಐದು ಸಾವಿರ ಹೇಳ್ತೀರಣ್ಣ.
ಮೂರು ಲಕ್ಷದ ಐದು ಸಾವಿರ.
ಹಾಂ,
ಇನ್ನೂ ಅಲ್ಲಿ ಮಾಡಿಲ್ವಾ?
ಎರಡಲ್ಲು.
ಎರಡೆರಡಲ್ಲ ಅಣ್ಣ.
ಎರಡಲ್ಲಾಗೈತೆ.
ಹಾಂ, ಎರಡಲ್ಲ.
ಅವು ನಿಮ್ಮವ?
ಹಾಂ,
ಅಣ್ಣ, ನಾವು ನಮ್ಮ
ಇವಕ್ಕೇನು ಹೇಳಿದ್ರ?
ಎರಡೂವರೆ.
ಎರಡೂವರೆ.
ಹಾಂ, ನಾಲ್ಕು ನಾಲ್ಕಲ್ಲು.
ಎರಡಲ್ಲ, ನಾಲ್ಕಲ್ಲಾಗ್ಯವೆ.
ಹ್ಞೂ,
ಇವಕ್ಕೇನು ಹೇಳಿದ್ರ?
ಅವು ಮೂರುವರೆ.
ಮೂರುವರೆ.
ತಿಂಡಿ ತಿಂತ ಎರಡು ನಲ್ವತ್ತು. ಸಾಯಂಕಾಲ ತಿನ್ಕತ್ತು, ಬೆಳಗ್ಗೆ ತಿನ್ನಲ್ಲ, ಸಾಯಂಕಾಲ ನಾಳೆ ಬೆಳಗ್ಗೆ ತಿನ್ಕತ್ತು.
ಯಾವೂರು? ಯಾವೂರು?
ಅಣ್ಣ, ಬಿಡದಿ ಸುಟ್ಕೊಂಡು ದೊಡ್ಡಿ.
ಯಾವುದು?
ಬಿಡದಿ ಬಿಡದಿ ಹತ್ರ ಸೆಟ್
ಸುಟ್ಕೊಂಡು ಬಿಡಿ ಬಿಡಲಿ ಬಿಡಲಿ.
ಬಿಡದಿ ಹತ್ರ ಶೆಟ್ಟಿಗೌಡನ ದೊಡ್ಡಿ.
ಸೆಟ್ಟಿಗೌಡನ ದೊಡ್ಡಿ. ದೊಡ್ಡಿ.
ನಿಮ್ಮ ಹೆಸರು?
ಪುಟ್ಟರಾಜು.
ಪುಟ್ಟರಾಜು.
ಹಾಂ, ನಾವು ಒಂದು ಮೂರುವರೆ ಜೊತೆ ಹಾಕ ಬಂದಿದ್ದೀವಿ.
ಎಷ್ಟು ಜೊತೆ ತಂದಿದ್ದೀರಾ? ಮೂರುವರೆ ಜೊತೆ ತಂದಿದ್ದೀರಾ?
ಹಾಂ,
ಅಲ್ಲ, ಎಷ್ಟು ಜೊತೆ ಮಾರಿದ್ದೀರಾ?
ಇಲ್ಲ, ಒಂದು ಜೊತೆನೂ ಮಾರಿಲ್ಲ ಇನ್ನು.
ಮಾರಿಲ್ಲ, ಕೇಳ್ತಾವ್ರೆ.
ಹಾಂ ಹಾಂ, ಕೇಳ್ತಾರೆ ಹೋಯ್ತಾರೆ.
ಕೇಳ್ತಾರೆ, ಹೋಗ್ತಾರೆ,
ಹಾಂ ಹಾಂ
ಹಾಂ,
ಬಿಡಿಸ್ತಾರೆ.
ಹಾಂ. ವ್ಯಾಪಾರ ಪರವಾಗಿಲ್ವಾ ಈ ವರ್ಷ?
ಈ ವರ್ಷ ಏನು ವ್ಯಾಪಾರ ಅಂತ ವ್ಯಾಪಾರ
ಇಲ್ಲ ಏನ ಅಂತ ವ್ಯಾಪಾರ ಮೊಬ್ಬೇನೇನೆ
ಹಾಂ ಹಾಂ
ಏನಿಲ್ಲ.
ಸಲ್ಸಲಿ ಅಷ್ಟಕ್ಕೆ ಈ ವರ್ಷ ಮೊಬ್ಬೇನೇನೆ.
ಹಾಂ ಹಾಂ ಹಾಂ
ಹಾಂ,
ಇಲ್ಲ ಅಂತ ವ್ಯಾಪಾರ ಇಲ್ಲ.
ಹಾಂ
ಇಂಥದೇ ಇಂಥ ಈ ತಾಟಿ ದರ ಎಲ್ಲ
ಹಾಂ
ಮಾರ್ಬೇಕಾಗಿತ್ತು ಇಷ್ಟೊತ್ತಿಗೆ,
ಮಾರ್ಬೇಕಿತ್ತು. ಈ ಸಲ
ಹಾಂ.
ಈ ಗಿರಾಕಿನೇ ಇಲ್ಲ.
ಅಂತ ವ್ಯಾಪಾರ ಎಲ್ಲ ಇಲ್ಲ
ಗಿರಾಕಿ ಬರ್ತಾ ಇಲ್ಲ.
ಹಾಂ
ಹಾಂ ಹಾಂ. ಬಂದವ್ರೆ, ನೋಡ್ತಾವ್ರೆ.
ಹಾಂ, ಅಣಿತಾ ಇಲ್ಲ.
ಹಾಂ
ಅಣಿತಾರೆ.
ಹಾಂ,
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಎಲ್ಲ ಜಾತ್ರೆ ಮಾಡ್ತೀವಿ ಒಂಚೂರು ಹೆಚ್ಚು ಕಡಿಮೆ.
ನಾವು ಎಲ್ಲ ಜಾತ್ರೆನೂ ಮಾಡ್ತೀವಣ್ಣ ಆಲ್ಮೋಸ್ಟ್.
ಹಾಂ ಹಾಂ
ಎಲ್ಲ ಜಾತ್ರೆಗೂ ಎರಡು ಮೂರು ಜೊತೆ
ಹಾಂ,
ಹಾಂ ಹಾಂ ಹಾಂ.
ಇದ್ದೇ ಇರ್ತವೆ.
ಎರಡು ಎಲ್ಲ ಜೊತೆಗೆ ಹೋಯ್ತಾ ಇರ್ತೀವಿ.
ಮನೆ ಮುಂದೆ ಯಾವಾಗಲೂ hallikar ಇರ್ತವೆ.
hallikar
ಇರ್ತವೆ ಇರ್ತವೆ.
ಹಾಂ
ಯಾವಾಗಲೂ ಒಂದು ಜೊತೆ ಎರಡು ಜೊತೆ ಕಟ್ಕೊಂಡೇ ಇರ್ತೀವಿ.
ಹಾಂ,
ಹಾಂ ಹಾಂ.
hallikar ಬಿಡೋದೇ ಇಲ್ಲ.
ಹಳ್ಳಿಕಾರನ್ನ ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ,
ಅದೇ ಅದೇ ಅದೇನೆ. ಹ್ಞೂ,
ಹಾಂ, ಫೋನ್ ನಂಬರ್ ಹೇಳಿ.
ಹೇಳಪ್ಪ.
seven eight nine two five six zero three nine three.
ಹಾಂ ಹಾಂ.
ಅಣ್ಣ ನಿಮ್ಮವ
ಯಾವ? ಹಾಂ,
ಏನು ಹೇಳ್ತಿದ್ರ?
ಒಂದು ಹತ್ತು ಏನು?
ಒಂದು ಒಂದು ಹತ್ತು.
ಹತ್ತು. ಹಾಂ
ಇವು ನಿಮ್ಮವ?
ಹಾಂ, ಅವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಇನ್ನೂ ಅಲ್ಲಿ ಮಾಡಿಲ್ಲ?
ಇಲ್ಲ.
ಇಲ್ಲ. ಆ ಕಡೆ ನಿಮ್ಮವ?
ಹಾಂ,
ಇವಕ್ಕೇನು ಹೇಳಿದ್ರ?
ಒಂದು ಐದು.
ಒಂದು ಐದು. ಯಾವೂರು?
ಯಾವ? ತಾವರೆಕೆರೆ.
ತಾವರೆಕೆರೆ. ಶಿರಾ ತಾವರೆಕೆರೆನಾ?
ಇಲ್ಲ, ಗಿಡ್ಕೊಂಡ್ ಅಲ್ಲಿ ಬೆಂಗಳೂರು ಹತ್ರ, ಮಾಗಡಿ ರೋಡು.
ಬೆಂಗಳೂರು ತಾವರೆಕೆರೆ. ಹಾಂ ಹಾಂ. ನಿಮ್ಮ ಹೆಸರು?
ವಸಂತ.
ವಸಂತ. ಎಲ್ಲ ಎಷ್ಟು ಜೊತೆ ತಂದಿದ್ರ?
ಎರಡು ಮೂರು ಜೊತೆ.
ಮೂರು ಜೊತೆ ಇವೆ. ಯಾವಾಗ ಬನ್ನಿರಿ?
ನಿನ್ನೆ.
ನಿನ್ನೆ.
ನಿನ್ನೆ ಬಂದ್ರಿ. ಹಾಂ ಹಾಂ. ಯಾವಾಗಲೂ ಮನೆ ಹಾಂ ಹಾಂ ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ವಸಂತ ಅವನು, ವಸಂತ ಅವನು. ಹಾಂ, ಯಾವ
ಹಾಂ, ಇರ್ತವೆ.
ಹಾಂ ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಸಿದ್ಧಗಂಗೆ.
ಎಲ್ಲ ಜಾತ್ರೆ ಮಾಡ್ತೀವಿ,
ಸಿದ್ಧಗಂಗೆ.
ಎಲ್ಲ ಜಾತ್ರೆನೂ ಮಾಡ್ತೀವಿ.
ಎಲ್ಲ ಜಾತ್ರೆಗೆ ಹೋಗ್ತೀರಾ? ಹಾಂ ಹಾಂ. ಯಜಮಾನ್ರೆ, ಇವು ನಿಮ್ಮವ?
ಹಾಂ, ನಮ್ಮ ನಮ್ಮವೇನು.
ನಿಮ್ಮವ?
ಹಾಂ, ಇವು ನಮ್ಮವೇನು.
ಇವಕ್ಕೇನು ಹೇಳಿದ್ರ?
ಎರಡು ಮೂವತ್ತು.
ಎರಡು ಮೂವತ್ತು. ಅಲ್ಲಾಗಿಲ್ಲ.
ಇನ್ನೂ ಇಲ್ಲ.
ಅವು ಅವು ನಿಮ್ಮವ? ಇವು ಎರಡು ಮೂವತ್ತಾ?
ಹಾಂ, ಎರಡು ಮೂವತ್ತು.
ಇವು ನಿಮ್ಮವ?
ಹೌದು ಗೌಡ್ರೆ.
ಏನು ಹೇಳ್ತಿದ್ರ?
ಒಂದು ಅರವತ್ತೈದು.
ಒಂದು ಅರವತ್ತೈದು ಹೇಳ್ತಿದ್ರ.
ಹ್ಞೂ, ನಾವು ಮಂಡ್ಯ.
ಯಾವೂರು? ಮಂಡ್ಯ. ಮಂಡ್ಯ ಹತ್ರ?
ಗುನ್ನಾಯಕ್ನಹಳ್ಳಿ ಅಂತ.
ಹಾಂ, ಗುನ್ನನಾಯಕನಹಳ್ಳಿ.
ಗುನ್ನಾಯಕ್ನಹಳ್ಳಿ.
ಹಾಂ ಹಾಂ. ನಿಮ್ಮ ಹೆಸರು?
ಚೆನ್ನೇಗೌಡ ಅಜಿಸಿ.
ಚೆನ್ನೇಗೌಡ. ಒಂದೇ ಚಿತ್ತನ ತಂದಿರೋದು?
ಹಾಂ
ಹಾಂ ಹಾಂ. ಯಾವಾಗ ಸಾಯಂಕಾಲ ಬಂದ್ರಾ?
ಹಾಂ, ಇಲ್ಲಿ ನೆನ್ನೆ ಮಧ್ಯಾಹ್ನ ಬಂದೆ.
ನಿನ್ನೆ ಬಂದ್ಯಾ ಮಧ್ಯಾಹ್ನ ಬಂದ್ರಿ.
ಮಧ್ಯಾಹ್ನ ಮಧ್ಯಾಹ್ನ. ಹಾಂ,
ಯಾರನ್ನ ಕೇಳೋರಾ?
ಇಲ್ಲಿ ಕೇಳ್ತಾರೆ, ಹೋಯ್ತಾರೆ.
ಹಾಂ,
ಓ, ಇನ್ನೂ ವ್ಯಾಪಾರ ಅರಿಲಿಲ್ವಲ್ಲ, ಅರ್ದಿಲ್ಲ.
ಅರ್ದಿಲ್ಲ. ಹಾಂ ಹಾಂ. ನಿಮ್ಮ ಫೋನ್ ನಂಬರ್ ಹೇಳಿ.
ತೊಂಬತ್ತೊಂದು ಅರವತ್ತ್ನಾಲ್ಕು ಹದಿನೇಳು ಇಪ್ಪತ್ತೊಂಬತ್ತು ಎಂಬತ್ತ್ಮೂರು.
ಹಾಂ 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 ಹಾಂ. ಹ್ಞೂ.